ಕಾಂಗ್ರೆಸ್ ಪಕ್ಷ ನಿನ್ನೆ ಹಮ್ಮಿಕೊಂಡಿದ್ದ ರ್ಯಾಲಿ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ದ ಅಸಾಂವಿಧಾನಿಕ ಪದವನ್ನು ಬಳಕೆ ಮಾಡಿರುವುದು ಖಂಡನೀಯ ಈ ಬಗ್ಗೆ ಕಾಂಗ್ರೆಸ್ ಕ್ಷಮೆಯಾಚಿಸಬೇಕು ಎಂದು ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಲೋಕಸಭೆಯಲ್ಲಿ ಇಂದು ಆಗ್ರಹಿಸಿದ್ದಾರೆ ಜನರಿಂದ ಚುನಾಯಿತರಾಗಿ ಸಂಸದರಾಗಿರುವ ನಾವೆಲ್ಲ ರಾಜಕೀಯ ವಿರೋಧಿಗಳಷ್ಟೇ ಹೊರತು ಪರಸ್ಪರ ಶತ್ರುಗಳಲ್ಲ ಎಂದರು ಈ ವೇಳೆ ಬಿಜೆಪಿಯ ಎಲ್ಲ ಸಂಸದರು ದೇಶದ ಪ್ರಧಾನಿ ವಿರುದ್ಧ ಹಿಂಸಾತ್ಮಕ ಪದಗಳನ್ನು ಬಳಕೆ ಮಾಡಿರುವುದನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು नेता विश्व में सबसे प्रसिद्ध और सबसे मजबूत नेता आदरणीय प्रधानमंत्री मोदी जी का कवर खोने के लिए कांग्रेस के रैली में बात बढ़ा गया है मैं चाहता हूँ कांग्रेस के मित्र माफी मांगना चाहिए इस कदम के माध्यम से ऐसी माफी मांगना चाहिए राज्यसभा में भी लोकसभा में अध्यक्ष ಮಧ್ಯಾಹ್ನದ ಕಲಾಪದಲ್ಲಿ ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ರದ್ದುಗೊಳಿಸುವಿಕೆ ಮತ್ತು ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದನ್ನು ಮಂಡಿಸಿದರು ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ವಿಕಸಿತ ಭಾರತ ಶಿಕ್ಷಣ ಸಂಸ್ಥೆಗಳ ಮಸೂದೆ ಎರಡು ಸಾವಿರದ ಇಪ್ಪತ್ತೈದನ್ನು ಮಂಡಿಸಿದರು पशीलने मसूद जंटी संसदीय समिति वह इंस्टिट्यूशन फार हयर्जुक रिसर्च अंड सैंटिफिट टेक्निकल इंस्टिट्यूशन टू फेसिलटेट यूनिवर्सीटी अदर हयर एज्युकल इनिट्यूशन टू बिकेम इंडिपेडे से गवर्निंग इंस्टिट्यूशन टू प्रमोट एक्सलेन्सू रोवर्स्ट अंड ट्रांसपरेंट सिस्टम अटोनमी फॉर मैटर्स कनेक्टेड ಅಣು ಇಂಧನ ಖಾತೆ ರಾಜ್ಯ ಸಚಿವ ಜಿತೇಂದ್ರ ಸಿಂಗ್ ಪರಿವರ್ತನೆ ಹೊಂದುತ್ತಿರುವ ಭಾರತಕ್ಕಾಗಿ ಅಣು ಇಂಧನದ ಸುಸ್ಥಿರ ಬಳಕೆ ಮತ್ತು ಪ್ರಗತಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದನ್ನು ಮಂಡಿಸಿದರು ಎರಡು ಸಾವಿರದ ಸಾಲಿನ ಮೊದಲ ಹಂತದ ಪೂರಕ ಅಂದಾಜು ಅನುದಾನಗಳ ಬೇಡಿಕೆಯ ಚರ್ಚೆಯಲ್ಲಿ ಪಾಲ್ಗೊಂಡ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ದೇಶದಲ್ಲಿ ವೈದ್ಯರ ಕೊರತೆ ಇಲ್ಲ ಆದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಸೇವೆ ಸಲ್ಲಿಸಲು ವೈದ್ಯರು ಮುಂದಾಗುವುದಿಲ್ಲ ಈ ಹಿನ್ನೆಲೆಯಲ್ಲಿ ಸರ್ಕಾರ ಮತ್ತಷ್ಟು ಕ್ರಮ ಕೈಗೊಳ್ಳುವುದು ಅಗತ್ಯ ಗ್ರಾಮಗಳಲ್ಲಿ ಸೇವೆ ಸಲ್ಲಿಸುವ ವೈದ್ಯರ ಸಂಬಳ ಹೆಚ್ಚಿಸುವುದು ಸ್ನಾತಕೋತ್ತರ ಪದವಿಗೆ ಹೆಚ್ಚುವರಿ ಅಂಕ ನೀಡುವ ಕ್ರಮ ಕೈಗೊಳ್ಳುವ ಕುರಿತು ಚಿಂತನೆ ನಡೆಸಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು ಜನೌಷಧಿ ಕೇಂದ್ರಗಳ ಮಾದರಿಯಲ್ಲಿಯೇ ಪಶುಗಳ ಚಿಕಿತ್ಸೆಗೂ ಕೈಗೆಟುಕುವ ದರದಲ್ಲಿ ಔಷಧಗಳು ಲಭ್ಯವಾಗುವಂತೆ ಮಾಡುವ ಅಗತ್ಯವಿದೆ ಎಂದು ಹೇಳಿದರು but there's a mal-distribution. more doctors are in cities, less doctors in the rural area. i think uh, i strongly urge the government to enhance the salary of the doctors working in rural areas, semi-urban and rural hospitals. and the second one, we have to incentivize mbbs doctors working in rural hospital. one of the things that can be considered is if the mbbs doctor is working in rural hospital, you can consider giving additional marks in neat PG examination. That could drive them to work in a rural hospital. ರಾಜ್ಯಸಭೆಯ ಇಂದಿನ ಕಲಾಪದ ಆರಂಭದಲ್ಲಿ ರಾಜ್ಯಸಭಾ ನಾಯಕ ಹಾಗೂ ಸಚಿವ ಜೆಪಿ ನಡ್ಡಾ ಕಾಂಗ್ರೆಸ್ ಪಕ್ಷದ ರ್ಯಾಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ದ ಆಕ್ಷೇಪಾರ್ಹ ಪದಗಳನ್ನು ಬಳಕೆ ಮಾಡಲಾಗಿದೆ ದೇಶದ ಪ್ರಧಾನಿಯೊಬ್ಬರ ವಿರುದ್ದ ಅಸಾಂವಿಧಾನಿಕ ಪದ ಬಳಸುವುದನ್ನು ಬಿಜೆಪಿ ಖಂಡಿಸುತ್ತದೆ ಈ ಬಗ್ಗೆ ಪ್ರತಿಪಕ್ಷದ ನಾಯಕರು ದೇಶದ ಕ್ಷಮೆ ಕೋರಬೇಕು ಎಂದು ಒತ್ತಾಯಿಸಿದರು राजनीति का स्तर कांग्रेस पार्टी ने इतना गिरा दिया है ले इतना गिरा दिया, ले दिया ले है जो कल्पना के बाहर है ये एस डी एस में घोर निंदा भी करता हूँ और मैं सोनिया गांधी जी से ಎರಡ್ ಸಾವಿರ ಪ್ರಶ್ನೋತ್ತರ ಅವಧಿಯಲ್ಲಿ ಕೇಂದ್ರ ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ಸಚಿವ ರಾಮ್ ಮಾಂಝಿ ದೇಶದ ನಾಗರಿಕರಿಗೆ ಕಿರು ಉದ್ಯಮಗಳನ್ನು ಸ್ಥಾಪಿಸಲು ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಸರ್ಕಾರ ಎರಡು ಸಾವಿರದ ಇಪ್ಪತ್ತರಲ್ಲಿ ಉದ್ಯಮ ಪೋರ್ಟಲ್ ಅನ್ನು ಆರಂಭಿಸಿದೆ ಇದರಡಿ ಈವರೆಗೆ ಏಳು ಕೋಟಿಗೂ ಅಧಿಕ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ನೋಂದಣಿ ಮಾಡಿಕೊಂಡಿದ್ದು ಇವುಗಳ ಮೂಲಕ ಸುಮಾರು ಮೂವತ್ತೊಂದು ಕೋಟಿ ಜನರಿಗೆ ಉದ್ಯೋಗಾವಕಾಶ ದೊರೆತಿದೆ ಎಂದು ತಿಳಿಸಿದರು ಸಣ್ಣ ಕೈಗಾರಿಕೆಗಳ ಸ್ಥಾಪನೆಗಾಗಿ ಸುಮಾರು ಒಂದು ಕೋಟಿಗೂ ಹೆಚ್ಚು ಜನರಿಗೆ ತಲಾ ಹತ್ತು ಲಕ್ಷ ರೂಪಾಯಿ ಧನ ಸಹಾಯವನ್ನು ಒದಗಿಸಲಾಗಿದೆ ಈ ಮೂಲಕ ಬಡತನದ ವ್ಯಾಪ್ತಿಯಿಂದ ಹೊರಬರಲು ನೆರವು ನೀಡಲಾಗುತ್ತಿದೆ ಪಿಎಂ ವಿಶ್ವಕರ್ಮ ಯೋಜನೆಯಡಿ ಹನ್ನೆರಡು ಲಕ್ಷ ಕರಕುಶಲ ಕರ್ಮಿಗಳು ಲಾಭಾರ್ಥಿಗಳಾಗಿದ್ದು ಎರಡು ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಮೂವತ್ತು ಲಕ್ಷ ಕುಶಲಕರ್ಮಿಗಳ ಕುಟುಂಬಗಳಿಗೆ ಅನುಕೂಲ ಕಲ್ಪಿಸುವ ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು ने पी एम विश्वकर्मा योजना के माध्यम से इन लोगों को भी किया कि पंद्रह हजार रुपया बिना सुध के एकदम दे देंगे कि ताकि आगे काम बढ़ो तो कहने का मतलब हमारे एमएसएमई में ऐसे ऐसे, ऐसे, ऐसे अनछुए लोगों को जिसको आज तक कोई बढ़ाने का काम नहीं किया था हमारे प्रधानमंत्री जी का कर, कल्पना है और उसी के माध्यम से एमएसएमए में आगे हम लोग बढ़ा रहे हैं और इसका बहुत अच्छा रिजल्ट है जिसकी चर्चा माननीय सदस्य ने किया उनको धन्यवाद देते हैं और पुनः हम दोहराते हैं कि उनका ये सजेशन बहुत अच्छा है कि निकट भविष्य में इस संबंध में एक बैठक बुला करके विशेष करके कोकण के संबंध में महाराष्ट्र के संबंध में हम कोई ठोस निर्णय लेंगे महोदय ಪ್ರಶ್ನೋತ್ತರ ಅವಧಿಯ ಬಳಿಕ ರಾಜ್ಯಸಭೆಯಲ್ಲಿ ಚುನಾವಣಾ ಪ್ರಕ್ರಿಯೆ ಸುಧಾರಣೆಗಳ ಕುರಿತ ಚರ್ಚೆ ಮುಂದುವರೆಯಿತು ಈ ವೇಳೆ ಮಾಜಿ ಪ್ರಧಾನಿ ಹಾಗೂ ಜೆಡಿಎಸ್ ಮುಖಂಡ ದೇವೇಗೌಡ ಮತದಾರರ ಪಡ್ಡಿ ತಿದ್ದುಪಡಿ ಕಾರ್ಯ ಕೈಗೊಳ್ಳುವುದು ಚುನಾವಣಾ ಆಯೋಗದ ಪ್ರಕ್ರಿಯೆಯಾಗಿದ್ದು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರವನ್ನು ದೂಷಿಸುವ ಪ್ರತಿಪಕ್ಷಗಳ ನಡೆ ಸರಿಯಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು the allegation made by our recognized opposition about the water list